ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನಾನೀಗ ಸಂಜೆ ಮೇಲೆ ಬ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಈಗ ತಾನೇ ಹೊರಗಡೆ ಹೋಗಿ ಬಂದೆ, ನಮ್ಮ ಅತ್ತೆ ಮಗಳನ್ನ ನೋಡ್ಕೊಬರೋಣ ಅಂತ. ಅವಳು ಇಲ್ಲೇ ಕೆಲಸ ಮಾಡೋದು ನಗರದಲ್ಲೇ, ಹಂಗಾಗಿ ಅವಳು ನೋಡ್ಕೊಬರೋಣ ಅಂತ, ಅದ್ರ ಜೊತೆಗೆ ಸ್ವಲ್ಪ ವೀಡಿಯೋನು ಮಾಡೋಣ ಅಂತ ಹೋದೆ. ನಾನು ನನ್ನ ಮಗಳು ಇಬ್ಬರೇ ಹೋಗಿರೋದು. ನಾನೇನೋ ವೀಡಿಯೋ ಮಾಡ್ತಾ ಕೂತ್ ನಿಂತ್ಕೊಳ್ತಂದರೆ ಇವಳು ನಿಂತ್ಕೊಳ್ಳಲ್ಲ, ಅತ್ತಾಗ ಇತ್ತಾಗ ಓಡ್ಬಿಡ್ತಾಳೆ. ಅಲ್ಲಿ ಯಾರ್ಯಾರು ಸಿಗ್ತಾರೆ ಅವ್ರ ಜೊತೆಲ್ಲ ಮಾತಾಡ್ತಾ ನಿಂತಿದ್ರು. ನೀವು ಬಿಟ್ಬಿಟ್ಟು ಈ ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಾನು ಬಂದ್ಬಿಟ್ಟೆ. ಇನ್ಯಾವತ್ತಾದರೂ ವೀಡಿಯೋ ಮಾಡಿ ತೋರಿಸ್ತೀನಿ ನಮ್ಮ ಚಮ್ ನಗರದ ಬಸ್ ಸ್ಟ್ಯಾಂಡನ್ನು. ಇನ್ನೂ ನಾನು ಟೀ ಕುಡ್ದಿಲ್ಲ, ಈಗ ಹಾಲಿದೆ, ಟೀ ಮಡಗೋಣ.
ಈಗ ತಲೆ ಬಚ್ಚಿಕೊಂಡು ನಾನು ಕೂದಲು ಬರ್ತಲ್ಲ. ಇದು ನೀ ಬಂದಿಲ್ಲ.
ನನ್ನ ಮಗಳಿಗೆ ಹಾರ್ಲಿಕ್ಸ್ ಕೊಡ್ತಾಯಿದ್ದು, ಅದು ಖಾಲಿ ಆಗಿಬಿಟ್ಟಿದೆ ಅಂತ ಅವಳೇ ಬೆಳಿಗ್ಗೆ ಅವರ ಅಪ್ಪನ ಜೊತೆ ಹಾಲು ತಗೊಬರಕ್ಕೆ ಅಂಗಡಿಗೆ ಹೋಯ್ತಾಳೆ.
ಮಮ್ಮಿ, ಹಾಲು.
ಆವಾಗ ಬೂಸ್ಟ್ ಬೇಕಂತ ಬೂಸ್ಟ್ ತಂದಾಳ ನೋಡಿ.
ಬೂಸ್ಟು.
ಈಗ ಅವಳಿಗೆ ಬೂಸ್ಟ್ ಬೇಕಂತ ಅದಕ್ಕೆ ಇದನ್ನ ಕೊಡ್ತಾಯಿದ್ದೀನಿ. ಅವಳಿಗೆ ನಾವು ಜೂನಿಯರ್ ಹಾರ್ಲಿಕ್ಸೇ ಕುಡಿಸ್ತಾ ಇದ್ದಿದ್ದು, ಈಗ ಖಾಲಿ ಆಗಿಬಿಟ್ಟಿದೆ, ಅದು ತರಿಸ್ಬೇಕು. ಅದಕ್ಕೆ ಬೂಸ್ಟ್ ಕೊಡೋಣ ಅಂತ.
ಬೂಸ್ಟ್ ಕುಡಿವ. ಓಯ್ ಅಂದ್ಕತ.
ಯಾರಿಗೆಲ್ಲ ಟೀ ಕುಡಿಯೋ ಅಭ್ಯಾಸ, ಕಾಫಿ ಕುಡಿಯೋ ಅಭ್ಯಾಸ ಇದೆ ಅನ್ನೋದನ್ನ ತಿಳಿಸಿ ಆಯಿತಾ. ನನಗಂತೂ ಬಾಕಿ ಟೈಮಲ್ಲೆಲ್ಲ ನಾನು ಟೀ ಕಾಫಿ ಕುಡಿಯೋಲ್ಲ. ಬೆಳಿ ಬೆಳಿಗ್ಗೆ ಸಾಯಂಕಾಲ ಕಾಫಿ ಅಥವಾ ಟೀ ಇರಲೇಬೇಕು. ಇಲ್ಲಾಂದರೆ ನಮ್ಗೆ ನನಗೆ ಏನೋ ಮರ್ತೋಗಿದ್ದೀನಲ್ಲ ಮರ್ತೋಗಿದ್ದೀನಲ್ಲ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಇವತ್ತು ಟೀ ಕುಡಿಯೋಲ್ಲ, ಕಾಫಿ ಕುಡಿತೀನಿ.
ನಾನು ನಾನು ಟೀ ಕುಡಿತೀನಿ.
ಹ್ಞೂ
ನಾನು ಕಾಫಿ ಕುಡಿತೀನಿ. ನಾನು ಕುಡಿಯಲ್ಲ. ಇಲ್ಲಿ.
ಕಾಫಿಗೆ ಫ್ರೆಂಡ್ಸ್ ಬೆಲ್ಲ ಹಾಕ್ಕೊಂಡು ಕುಡಿತೀನಿ, ಸಕ್ಕರೆನೂ ಹಾಕ್ತೀನಿ.
ನಾನು ಕಾಫಿ ಕುಡಿ.
ಈಗ ಬೆಲ್ಲದಲ್ಲಿ ಟೇಸ್ಟ್ ಮಾಡೋಣ ಅಂತ.
ನಮ್ಮೂರ ಕಡೆ ಆದರೆ ಬ್ಲ್ಯಾಕ್ ಕಾಫಿ ಅಂತ ಬರುತ್ತೆ. ಬ್ಲ್ಯಾ ನಮ್ಮಲ್ಲಿ ಅಂದರೆ ನಮ್ಮದು ಕಾಫಿ ತೋಟ, ಕಾಫಿ ತೋಟದಲ್ಲಿ ಅಲ್ಲೇ ಕಾಫಿಗಳು ಬೆಳೀತಾರಲ್ಲ, ಅದನ್ನ ಕಾಫಿ ಒಣಗಿಸಿ ಬೇಳೆ ಮಾಡಿ ಆ ಬೇಳೆನ ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿ ಆ ಕಾಫಿ ಪುಡಿಯಲ್ಲಿ ಕಾಫಿ ಮಾಡ್ತಾರೆ. ಅದು ಬ್ಲ್ಯಾಕ್ ಕಾಫಿ, ಬ್ಲ್ಯಾಕ್ ಬೆಲ್ಲ. ಇಲ್ಲಿ ಆ ಬ್ಲ್ಯಾಕ್ ಬೆಲ್ಲ ಚಿ ಸಿಕ್ಕಲ್ಲ. ಒಟ್ಟಿನಲ್ಲಿ ಆರೋಗ್ಯಕ್ಕೆ ಅದೇ ಒಳ್ಳೆಯದಂತೆ. ಇದು ಈ ಬೆಲ್ಲ ಅಷ್ಟು ಒಳ್ಳೆಯದಲ್ಲ, ಒಂಥರ ಬ್ಲ್ಯಾಕ್ ಕಲರ್ ಬರುತ್ತೆ, ಅದು ತುಂಬ ರುಚಿಯಾಗಿರುತ್ತೆ. ಬೇರೆಯವ್ರು ಅಷ್ಟು ದೂರದಲ್ಲಿ ಯಾರಾದ್ರು ಮನೇಲಿ ಕಾಫಿ ಕಾಯಿಸ್ತಾ ಇದ್ದಾರೆ ಇದ್ದಾರೆ ಅಂತ ಗೊತ್ತಾದರೆ ಅದು ಒಂದು ಎಷ್ಟು ದೂರ ಇದ್ದರೂ ಅದು ಸ್ಮೆಲ್ಲು ಹಂಗೆ ಘಮ ಘಮ ಅಂತ ಬರ್ತಾ ಇರುತ್ತೆ ಕಾಫಿದು. ಎಷ್ಟು ದೂರ ಕಾಯಿಸಿದ್ರು ನಮ್ಗೆ ಗೊತ್ತಾಗ್ಬಿಡುತ್ತೆ, ಓ ಯಾರೋ ಮನೇಲಿ ಕಾಫಿ ಕಾಯಿಸ್ತಿದ್ದಾರೆ ಅಂತ. ಅದೆಲ್ಲ ಈಗ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಓಕೆ, ಹೋದ ವರ್ಷ ನಮ್ಮ ಮಾವನ ಮಗಳು ಬಂದಿದ್ದಾಗ ಕಾಫಿ ಪುಡಿ ಎಲ್ಲ ತಂದು ಕೊಟ್ಟಿದ್ಳು, ಕಾಫಿ ಪುಡಿ ಬೆಲ್ಲ ಎಲ್ಲ. ಈ ಸಲ ಅವಳು ಬರಲಿಲ್ಲ, ಅವಳಿಗೆ ಕಾಲೇಜ್ ಇದೆ, ಕಾಲೇಜಿಗೆ ಹೋಯ್ತಲ್ಲ ಅವಳು, ಅವಳಿಗೆ ಬರೋಕ್ಕಾಗಲಿಲ್ಲ, ಹಾಗಾಗಿ ತಂದು ಕೊಟ್ಟಿಲ್ಲ. ಎಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಂತೂ ಹೋಗೋಕ್ಕಾಗಲ್ಲ, ಇನ್ನೂರು ಕಿಲೋಮೀಟ್ರ್ ದೂರಕ್ಕೆ ಹೋಗ್ಬೇಕು ನಮ್ಮೂರಿಗೆ. ಹೇಳ್ತೀನಿ ಯಾವ ಊರು ಅಂತ ಒಂದೊಂದಾಗಿ ಹೇಳ್ತೀನಿ. ನನ್ನ ಬಗ್ಗೆ ಆಗಲಿ ನಮ್ಮ ಊರಿನ ಬಗ್ಗೆ ಆಗಲಿ ಎಲ್ಲನೂ ಹೇಳ್ತಾ ಹೋಗ್ತೀನಿ, ಆಯಿತಾ? ನೀನು ನಿಮಗೆ ಬೂಸ್ಟ್ ಮಾಡಿ ಮಡಗಿಲ್ಲ, ಬೂಸ್ಟ್ ಮಾಡಿದ್ದೀನಿ ತಾನೇ?
ಅಲ್ಲಿ ಇಟ್ನಿ ಈಗ.
ಕಾಫಿ ಪುಡಿ ನೋಡಿ, ಬ್ರೂ ಬ್ರೂ ಕಾಫಿ ಪ್ಯಾಕೆಟ್ ಮಾತ್ರ ತಗೊಂಡು ಮಡಗೋದು. ನಮ್ಮ ಮನೆಯವರು ಏನು ಮಾಡ್ತಿದ್ರು ಮುಂಚೆ, ಆ ಡಬ್ಬಿನೇ ತಗೊಂಡು ಮಡಗ್ತಿದ್ರು. ಆ ಡಬ್ಬಿ ಒಂದು ತಿಂಗಳ ಗಂಟ ಬರ್ತಾನೆ ಇತ್ತಿಲ್ಲ. ಆ ಒಂದು ಏನು ಐವತ್ತು ಗ್ರಾಮ್ ನೂರು ಗ್ರಾಮ್ ಡಬ್ಬಿಗಳು ಬರ್ತದಲ್ಲ, ಅದು ತಗೊಬಂದು ಮಡಗ್ತಿದ್ರು. ಅದು ಒಂದು ತಿಂಗಳು ಬರ್ತಾ ಇತ್ತಿಲ್ಲ. ನಾನು ಅಷ್ಟು ಕಾಫಿ ಕುಡಿತಿದ್ದೆ. ಕಾಫಿ ಅಂದರೆ ನಂಗೆ ತುಂಬ ಇಷ್ಟ, ಕಾಫಿ ಅಷ್ಟು ಕುಡಿತಿದ್ದೆ. ಅದಕ್ಕೆ ಓ ಇದೇ ಥರ ನೀನು ಕಾಫಿ ಕುಡಿತಾ ಇದ್ದರೆ ಹೋಯ್ತು ಅಂದ್ಕೊಂಡು ಈಗ ನನಗೆ ಬೇಕಾದಾಗ ಮಾತ್ರ ಒಂದೊಂದು ಪ್ಯಾಕೆಟು ಎರಡೆರಡು ಪ್ಯಾಕೆಟ್ ಹಿಂಗೆ ತಗೊಂಡು ಕೊಡ್ತಾರೆ, ಜಾಸ್ತಿ ತಗೊಂಡು ಮಡಗಲ್ಲ. ಇದರಲ್ಲೂ ಅವ್ರು ಬಂದು ಕೇಳ್ತಾರೆ, ಎಷ್ಟು ಕಾಫಿ ಕುಡ್ದಿದ್ಯಾ ಅಂತ. ಟೀ ಕಾಫಿ ಹೆಚ್ಚಿಗೆ ಕುಡಿಬೇಡ, ಬೇಕಾದ್ರೆ ಹಾಲು ಕಾಯಿಸ್ಕೊ ಕುಡಿ ಅಂತ ಹೇಳ್ತಾರೆ. ಹಣ್ಣುಗಳು ತಗೊಂಡು ಮಡಗಿರೋ ಜ್ಯೂಸ್ ಮಾಡ್ಕೊಂಡು ಕುಡಿ ಅಂತಾರೆ. ಆದರೆ ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ, ಏನು ಮಾಡೋಕ್ಕೂ ಆಗಲ್ಲ. ಮೊದಲು ಇವಳಿಗೆ ಹಾಲು ಏನು ಬೂಸ್ಟ್ನ ಆರಿಸಿ ಕೊಟ್ಟುಬಿಡ್ತೀನಿ, ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ.
Time for a rebuttal. Please let her make a point.
ಏನು ಮಾಡ್ತಿದ್ಯಾ?
Also, Mister Supariwala, I listened to each and every word out of your mouth, but I was decent enough to not interrupt you.
ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ
Maybe you can do me the same courtesy in return.
ಈ ಅಂತ.
And if you can't, you're welcome to go.
ಚೆಲ್ಬಿಟ್ಟೆ, ಹಂಗೆಲ್ಲ ಇದು ಮಾಡ್ತಾರ, ಸುಮ್ಮನೆ ಕೂತ್ಕೊ ಕುಡಿ. ಅವಳು ಹಾರ್ಲಿಕ್ಸ್ ಕುಡಿತಾ ಇದ್ದೀನಿ, ತೋರಿಸ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ನೀವು ವಿಡಿಯೋ ನೋಡಿ ಕೇಳಿದ್ರಿ, ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿದೆ, ಡೈಲಿ ವಿಡಿಯೋ ಮಾಡಿ ಹಾಕಿ ಅಂತ. ಖಂಡಿತ ಫ್ರೆಂಡ್ಸ್, ನೀವು ಹೇಳೋದೆಚ್ಚೋ ನಾನು ಮಾಡೋದೆಚ್ಚೋ ಹೇಳಿ, ನಿಮಗೋಸ್ಕರ ಖಂಡಿತ ಡೈಲಿ ಒಂದು ಬ್ಲಾಗ್ನ ಹಾಕ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ಎಲ್ಲ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ ನಂಗೆ. ಸುಮ್ಮನೆ ಮನೇಲಿ ಏನನ್ನೋ ಯೋಚನೆ ಮಾಡ್ತಾ, ಮನೆ ಬಗ್ಗೆ ಯೋಚನೆ ಮಾಡ್ತಾ, ನನ್ನ ಬಗ್ಗೆ ಯೋಚನೆ ಮಾಡ್ತಾ ಸುಮ್ಮನೆ ಕೂತ್ಕೊಂಡು ಕಾಲ ಕಳೀತಿದ್ದೆ. ಯೋಚನೆ ಜಾಸ್ತಿ ಯೋಚನೆ ಮಾಡ್ಕೊಳ್ತಿದ್ದೆ, ಟೆನ್ಷನ್ ಮಾಡ್ಕೊಳ್ಳೋದು ಇದೆಲ್ಲ ಮಾಡ್ಕೊಳ್ತಾ ಇದ್ದೆ. ಈಗ ತುಂಬ ಖುಷಿ ಆಯ್ತಿದೆ, ಯಾಕಂದರೆ ನಾನು ಆ ಟೆನ್ಷನ್ನೆಲ್ಲ ಮರೆತು ನಿಮ್ಮ ಜೊತೆ ಮಾತಾಡ್ತಾ, ನನ್ನ ನೋವುಗಳನ್ನ ಹಂಚ್ಕೊಳ್ತಾ, ವೀಡಿಯೋಗಳು ಮಾಡ್ತಾ ಇದನ್ನೆಲ್ಲ ಇದರಿಂದ ನನಗೆ ತುಂಬ ಖುಷಿ ಆಯ್ತದೆ. ಆ ಯೋಚನೆಗಳೆಲ್ಲ ಮರ್ತು ಹೋಯ್ತಾ ಇದೆ ನನಗೆ. ಏನು ಏನು ಮುಂಚೆ ನಾನು ಯಾವ ಥರ ಯೋಚನೆ ಮಾಡ್ತಾ ಟೆನ್ಷನ್ ಮಾಡ್ಕೊಳ್ತಿದ್ದೆ ಅದೆಲ್ಲ ನಿಜವಾಗ್ಲೂ ಮರ್ತು ಹೋಯ್ತಾ ಇದೆ ನನಗೆ. ನಮ್ಮ ಮನೆಯವರು ಹೇಳ್ತಾಯಿದ್ರು, ನೀನು ಈ ಕೆಲಸನ ಮೊದಲೇ ಮಾಡಬೇಕಾಗಿತ್ತು, ಆವಾಗ ನೀನು ಇಷ್ಟೊಂದು ಸೊರಗೋಗ್ತಿತ್ತಿಲ್ಲ, ಚೆನ್ನಾಗಿ ಇರಾಕಿದ್ದೆ, ನೀನು ಆರೋಗ್ಯವಾಗಿ ಇರಾಕಿದ್ದೆ, ಯೋಚನೆ ಮಾಡೋದು ಸ್ವಲ್ಪ ತಪ್ಪಾಗಿತ್ತು ಅಂತ ಹೇಳಿದ್ರು. ಏನು ಮಾಡೋದು, ಅವಾಗೆಲ್ಲ ನಮ್ಮ ತಲೆಗೆ ಹೊಳಿಲ್ಲ, ಈಗ ನಮ್ಮ ತಲೆಗೆ ಹೊಳೀತು ನಾವು ಏನು ಮಾಡಿದ್ರೆ ಹೆಂಗಿರ್ತೀವಿ, ಯಾವ ಥರ ಇರ್ತೀವಿ ಅನ್ನೋದು. ಈಗ ನೋಡೋಣ, ಮುಂದಕ್ಕೆ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಏನು ಏನು ಹೇಳೋದು, ಏನು ಏನಾದರೂ ಹೇಳು ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಬರ್ತೀನಿ ಆಯಿತಾ. ವಿಡಿಯೋ ಮುಂದೆ ಬಂದಾಗ ನಂಗೆ ಮರ್ತೇ ಹೋಯ್ತದೆ. ಅದಕ್ಕಾಗಿ ಮೊನ್ನೆನೇ ಇದೇ ಥರ ಆಯ್ತಿತ್ತು ವೀಡಿಯೋ ಮಾಡೋಕೆ. ನಮ್ಮ ಮನೆಯವ್ರು ಹೇಳ್ತಿದ್ರು, ಓ ನಿನಗೆ ಆಗಲ್ಲ ಬಿಡು, ನಿನ್ನ ಕೈಲಿ ನಿಂಗೆ ಮಾತಾಡೋಕ್ಕಾಗಲ್ಲ, ಮರ್ತೈತಿಯ, ಒಂದು ಪೆನ್ನು ಪೇಪರ್ ತಗೊಂಡು ಬರ್ದು ಮಡಿಕ ಪಟ ಪಟ್ಟನೆ ಹೇಳ್ಬಿಡ್ಬೋದು ಅಂತ. ಏನು ಮಾಡೋದು, ಇಷ್ಟಾದರೂ ಹೇಳ್ತೀನಲ್ಲ ಅಲ್ವಾ. ನೆನ್ನೆ ಅದೇ ನೆನ್ನೆದು ವೀಡಿಯೋನೋ ದೇವಸ್ಥಾನದ ವೀಡಿಯೋ ಹಾಕಿದ್ನಲ್ಲ, ಅದು ನೋಡಿ ಸುಮಾರು ಜನ ಇಷ್ಟಪಟ್ಟಿದ್ರ, ಲೈಕ್ ಮಾಡಿದ್ರ, ತುಂಬ ಖುಷಿ ಆಯಿತು ನನಗೆ. ಹೀಗೆ ಇರಲಿ ನಿಮ್ಮ ಸಪೋರ್ಟು. ಡೈಲಿ ವೀಡಿಯೋ ಮಾಡಿ ಹಾಕಿ, ನಿಮ್ಮ ವೀಡಿಯೋ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ thanks ನಿಮಗೆ. ಖಂಡಿತವಾಗಲೂ ಡೈಲಿ ವೀಡಿಯೋ ಮಾಡಿ ಹಾಕ್ತೀನಿ.
ನೋಡಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇವಳ ಕೆಲಸ ಹೆಂಗೆ ಅಂತ. ಗೊಂಬೆ ತಲೆನ ಕಿತ್ಬಿಟ್ಟು ಅದ್ರದ್ದು ತಲೆ ಕೂದಲನ್ನ ಬಾಚ್ತಾ ಇದ್ದಾಳೆ. ಹ್ಞೂ ಹ್ಞೂ
ನೋಡಿ ಪಾಪಿ.
ಇಲ್ಲಿ ನೋಡಿ, ಈ ಥರ ಇದೆ ಗೊಂಬೆ.
ಒಂದು
ಅದ್ರ ಕೈನೂ ಇಲ್ಲ, ಅದ್ರ ತಲೆನೂ ಇಲ್ಲ, ಈ ಥರ ಮಾಡಿದ್ದಾಳೆ. ಹ್ಞೂ
ನೋಡಿ ಚಕ್ಕ.
ಹ್ಞೂ ಹಾಯ್ ಫ್ರೆಂಡ್ಸ್, ನೀವು ಅಡುಗೆ ಮಾಡ್ತಿದ್ದೀರಾ?
ಈ ಅಡುಗೆ ಮಾಡ್ತಿದ್ದಾರೆ ನೋಡಿ.
ನಿನ್ನ ಭಾಷೆ ಅರ್ಥ ಆಗುತ್ತಾ ಅವ್ರಿಗೆ?
ಹ್ಮ್ ನಾಲ್ಕು ಒಂದೇ ಒಂದೇ ಸೋಮವಾರ ಕಲಿಸ್ತೇನೆ.
ಹಾಂ,
ನಾಲ್ಕು ಒಂದೇ ಒಂದೇ ಸೋಮವಾರ ಇನ್ನೆಲ್ಲ ಆಡ್ನ.
ನಾಳೆ ಸೋಮವಾರ ಅಲ್ಲ, ಶುಕ್ರವಾರ ನಾಳೆ.
ಶುಕ್ರವಾರ ನಾಲ್ಕು ಪೋಯ್ ಬೆಸ್
ಫ್ರೆಂಡ್ಸ್ ಅನ್ನಕ್ಕೆ ಬರಲ್ಲ, ಪೆನ್ಸ್ ಪೆನ್ಸ್ ಅಂತಾಳೆ.
ಬೆಸ್ ಬೆಸ್ಸು ನಾನು ಮಮ್ಮಿ ಅದು
ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡಿದ್ದಾಳೆ ಅಂತ ಗೊಂಬೆ ತಲೆನ. ಅದ್ರದ್ದು ತಲೆಯಲ್ಲಿ ಕೂದಲೇ ಇಲ್ಲ, ಎಲ್ಲ ಕೆರೆದು ಕೆರೆದು ತೆಗೆದು ಬಿಟ್ಟಿದ್ದಾಳೆ ನೋಡಲಿ.
ಹುಡುಗ.
ಅಯ್ಯೋ, ಎಲ್ಲ ಒಂದೊಂದಾಗಿ ಕಿತ್ತಿ ಕಿತ್ತಿ ಬರ್ತಾ ಇದೆ ಫ್ರೆಂಡ್ಸ್. ಈಗ ಅಡುಗೆ ಏನು ಮಾಡೋಂಗಿಲ್ಲ. ಮಧ್ಯಾಹ್ನ ಅನ್ನ ಮತ್ತು ಬೆಂಡೆಕಾಯಿ ಗೊಜ್ಜು ಮಾಡಿದ್ದೆ, ಅದೈತೆ ಈಗ. ನೋಡಿ, ಬೆಂಡೆಕಾಯಿ ಗೊಜ್ಜು ಇದು ನಮ್ಮ ಮನೆಯವ್ರದ್ದು ಫೇವ್ರೇಟು. ಬೆಂಡೆಕಾಯಿ ಗೊಜ್ಜು ಅಂದರೆ ಅವ್ರಿಗೆ ತುಂಬ ಇಷ್ಟ. ನಾನು ಈ ಗೊಜ್ಜು ಗಿಜ್ಜೆಲ್ಲ ಹೆಚ್ಚಾಗಿ ಇಷ್ಟಪಡಲ್ಲ, ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಗೊಜ್ಜು ಅಂದರೆ. ಇಷ್ಟ, ಯಾವುದೇ ಗೊಜ್ಜು ಮಾಡಲಿ ಇಷ್ಟ. ಮೊದಲನಾಗಿ ಬೆಂಡೆಕಾಯಿ ಗೊಜ್ಜು ಅಂದರೆ ಅವ್ರಿಗೆ ತುಂಬ ಇಷ್ಟ. ಬೆಂಡೆಕಾಯಿ ತಗೊಂಡ್ರೆ ನಾನು ಜಾಸ್ತಿ ಪಲ್ಯನೇ ಮಾಡ್ತೀನಿ, ಬೆಂಡೆಕಾಯಿ ಪಲ್ಯ. ಅವರು ಪಲ್ಯ ಮಾಡಿದೆಯಲ್ಲ ನೀನು ಗೊಜ್ಜು ಮಾಡಬಾರ್ದಾ ಅಂತಾರೆ. ಅದಕ್ಕೆ ಇವತ್ತು ಅವ್ರ ಫೇವ್ರೇಟೇ ಮಾಡಿಟ್ಟಿದ್ದೀನಿ. ಚಪಾತಿ ಬೆಂಡೆಕಾಯಿ ಪಲ್ಯ ಅಂದ್ರೆ, ಬೆಂಡೆಕಾಯಿ ಗೊಜ್ಜು, ಸಾರಿ ಬೆಂಡೆಕಾಯಿ ಗೊಜ್ಜು ಅಂದರೆ ತುಂಬ ಇಷ್ಟ ಅವ್ರಿಗೆ. ಅನ್ನ ಇದೆ, ಬೆಂಡೆಕಾಯಿ ಇದು ಚಪಾತಿ ಬೇಕು ಅಂದರೆ ಮಾಡಿಕೊಡ್ತೀನಿ. ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಒಂದು ಲೈಕ್ ಇರಲಿ, ಸರಿನಾ?